ಇವತ್ತೇನು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ಹೋರಾಟದ ನಡೆದಿತ್ತು, ಅದರ ಒಂದು ಮೀಟಿಂಗನ್ನು ಇಲ್ಲಿ ಮಾಡಲಾಗಿತ್ತು. ಇದು ಮೀಟಿಂಗು ಕಾಟಾಚಾರದ ಮೀಟಿಂಗ್ ಆಯಿತು. ಇಲ್ಲಿ ಯಾವುದೇ ಆದಂಥ ಒಂದು ಸೂಕ್ತವಾದಂಥ ತೀರ್ಮಾನವನ್ನು ಕೈಗೊಳ್ಳೋದಕ್ಕೆ ಇವತ್ತು ಏನು ಬಂದಿರತಕ್ಕಂಥ ಅಧಿಕಾರಿ ವರ್ಗ, ಇವತ್ತು ಕೃಷ್ಣಾ ಕಾರ್ಖಾನೆಯ ಆಡಳಿತ ಮಂಡಳಿಯವರಿರ್ಬೋದು, ಸನ್ಮಾನ್ಯ AC ಅವರಾಗಿರ್ಬೋದು, ಯಾವುದೇ ಒಂದು ತಾರ್ಕಿಕ ಅಂತ್ಯಕ್ಕೆ ಇದು ಬರಲಿಲ್ಲ. ನಮಗಿದೊಂದು ಮೀಟಿಂಗ್ ಅನ್ನೋದಕ್ಕಿಂತ ಇದೊಂದು ಕಾಟಾಚಾರ ಮೀಟಿಂಗ್ ಅನ್ನೋದಕ್ಕೆ ಹೇಳೋದಕ್ಕೆ ಬಯಸ್ತಾ ಇದ್ದೀವಿ. ಇನ್ನು ರೈತರ ಸಹನೆಯನ್ನು ಪರೀಕ್ಷೆ ಮಾಡ್ತಕ್ಕಂಥ ಅವರು ಏನು ತೀರ್ಮಾನ ಮಾಡಿದ್ದಾರೆ, ಅದಕ್ಕೆ ನಾವು ಇವತ್ತು ಸೂಕ್ತವಾದಂಥ ಉತ್ತರವನ್ನು ಕೊಡೋದಕ್ಕೆ ಕೂಡ ತೀರ್ಮಾನವನ್ನು ಮಾಡಿದ್ದೀವಿ. ಇದೇ ಬರ್ತಕ್ಕಂಥ 15ನೇ ತಾರೀಕು, ಜನವರಿ 15ನೇ ತಾರೀಕಿನಂದು ಅಲ್ಲಿ ತನಕ ಅವರಿಗೆ ಒಂದು ಕಾಲಾವಕಾಶವನ್ನು ಕೊಟ್ಟಿದ್ದೀವಿ. ಆ ಕಾಲಾವಕಾಶದ ಒಳಗಾಗಿ ನಾವು ಇಷ್ಟನೇ ತಾರೀಕಿಗೆ ಹಣವನ್ನು ನಿಮ್ಮ ಖಾತೆಗೆ ಹಾಕ್ತೀವಿ ಅನ್ನುವಂಥ ಒಂದು ಮಾಹಿತಿಯನ್ನು ಕೊಡದೆ ಹೋದರೆ ಮುಂಬರುವಂಥ ದಿನಮಾನಗಳಲ್ಲಿ ಜೈಲು ಭರೋ ಆಗಿರ್ಬೋದು, ರಸ್ತೆ ತಡೆ ಆಗಿರ್ಬೋದು, ಹೋರಾಟದ ರೂಪುರೇಷೆಗಳನ್ನು ನಾವು ಮುಂದುವರಿಸ್ತೀವಿ. ಆ ಬಾಕಿ ಬಿಲ್ಲನ್ನು ಪಡೆಯೋ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಸರ್ಕಾರಕ್ಕೂ ಕೂಡ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದು ಬರೀ ಅಥಣಿ ತಾಲೂಕದ ಹೋರಾಟ ಮಾತ್ರ ಸೀಮಿತ ಆಗೋದಿಲ್ಲ. ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ರೈತ ಸಂಘಟನೆಯ ನಮ್ಮ ಪದಾಧಿಕಾರಿಗಳನ್ನು, ರೈತ ಸಂಘದ ಎಲ್ಲ ಕಾರ್ಯಕರ್ತರನ್ನು ಕೂಡಿಸ್ಕೊಂಡು ಬೃಹತ್ತಾದಂಥ ಪ್ರತಿಭಟನೆಯನ್ನು ಮಾಡಬೇಕಂತೇಳಿ ಈಗಾಗಲೇ ನಾವು ತೀರ್ಮಾನವನ್ನು ಮಾಡಿದ್ದೀವಿ. ಅದಕ್ಕೆ ಅವಕಾಶವನ್ನು ಕೊಡಬೇಡಿ ಅಂತೇಳಿ ಈಗಾಗಲೇ ಕೂಡ ನಾವು ಮನವಿಯನ್ನು ಮಾಡ್ತಿದ್ವಿ. ಅಥವಾ ಇದೇ ಮನೋಭಾವ ನಿಮ್ಮದು ಮುಂದುವರಿತು ಅಂದರೆ ಅಥಣಿಯಲ್ಲಿ ರಾಜ್ಯ ಮಟ್ಟದ ಹೋರಾಟವನ್ನು ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ ಅಂತಕ್ಕಂಥ ತೀರ್ಮಾನವನ್ನು ಇವತ್ತು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ.
ಹೆಸರು ಹೇಳ್ರಿ.
ಶಿವಾನಂದ್ ಕೋತ್, ರೈತ ಮುಖಂಡರು ಹೇಳ್ತಾರೆ.
ಈಗಾಗಲೇ ಕೃಷ್ಣಾ ಶುಗರ್ಸ್ ಸಂಬಂಧಪಟ್ಟಂಥ MD ಅವರನ್ನು ಕರೆಸಿದ್ದೀವಿ, ಪಾಟೀಲ್ ಅವರು ಕೂಡ ಈ ರೈತರ ಜೊತೆಯಲ್ಲಿ ಸಾಕಷ್ಟು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಆಮೇಲೆ ಅವ್ರಿಗೆ ಕೊಡ್ತಕ್ಕಂಥ ಬಾಕಿ ಹಣವನ್ನು ಏನೈತಿ ನಾವು ನಿರ್ದೇಶಕ ಮಂಡಳಿಯಲ್ಲಿ ಮೀಟಿಂಗ್ನಲ್ಲಿ ಇಟ್ಟಿಸಿಂದ ಅದನ್ನು ಫೈನಲ್ ಮಾಡ್ತೀವಿ ಅಂತ ಹೇಳಿದ್ವಿ. ರೈತ ಸಂಘದವರು ಅವರು ಹೇಳಿದೆ, ಅದು ಜನವರಿ 15ರೊಳಗೆ ನಮಗೆ ಗಡುವು ಕೊಟ್ಟಿದ್ದಾರೆ. ಆ ಗಡುವಿನೊಳಗನೆ ಮೀಟಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಅದನ್ನೇನೈತಿ ನಾವು ಅವರಿಗೆ ರೈತರಿಗೆ ಏನು ಪರಿಹಾರ ಕೊಡೋದು ಪರಿಹಾರ ಕೊಡುವಂಥ ವ್ಯವಸ್ಥೆನ ನಾವು ಮಾಡ್ತೀವಿ.